ಕ್ಯಾಬಿನೆಟ್ ರಿಷಫಲ್ ಅಂತ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಅಂತ ಹೇಳಿದ್ದಾರೆ ರಾಜ್ಯದಲ್ಲಿರುವಂತಹ ಎಲ್ಲ ಮುಖ್ಯಮಂತ್ರಿಗಳು ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತದೆ ಮುಖ್ಯಮಂತ್ರಿಗಳು ಏನ್ ತೀರ್ಮಾನ ಮಾಡ್ತಾರೆ ಆ ನಿರ್ಧಾರಕ್ಕೆ ನಾವೆಲ್ಲರೂ ಭದ್ರ ಅಂತ ನಾನು ಸುಧಾಕರ್ ಎಲ್ಲ ಇದ್ದೀನಿ ಭದ್ರಾಗಿರ್ತೇವೆ ಹೈಕಮಾಂಡ್ ಯಾವುದೇ ತೀರ್ಮಾನ ತಕ್ಕೊಂಡು ಯಾವುದೇ ತೀರ್ಮಾನ ನೋಡ್ತೇವೆ ದಸರಾ ಐದು ವರ್ಷ ಸಿ ಅಂತ ಹೇಳಿದ್ರು ಸರ್ ಇವಾಗ ನೋಡಿದ್ರೆ ಹೈಕಮಾಂಡ್ ಹೇಳಿದ್ರೆ ನಾನು ರೆಡಿ ಇದೀನಿ ಅವತ್ತು ಅವರು ನಾನೇ ಸಿಎಂ ಅಂತ ಹೇಳಿ ಲಾಸ್ಟ್ ಅಲ್ಲಿ ಹೇಳೇ ಇರ್ತಾರೆ ಹೈಕಮಾಂಡ್ ಹೇಳಿದ್ರೆ ಮಾತ್ರ ಅಂತ ಹೈಕಮಾಂಡ್ ಏನು ಇನ್ಸ್ಟ್ರಕ್ಷನ್ಸ್ ಕೊಡ್ತದೆ ನನ್ನ ಜೊತೆಗೊಂಡಂತೆ ಸುಧಾಕರ್ ಸಾಹೇಬ್ರ ಜೊತೆಗೊಂಡಂತೆ ಡಿ ಸಿ ಎಂ ಜೊತೆಗೊಂಡಂತೆ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಳಗೊಂಡಂತೆ ಎಲ್ಲರೂ ನಾವು ಹೈಕಮಾಂಡ್ ನಿರ್ಧಾರಕ್ಕೆ ಬದ್ರಾಗಿರ್ತೀವಿ ಅಂತಾನೆ ಚೀಫ್ ಮಿನಿಸ್ಟರ್ ಯಾವತ್ತು ಹೈಕಮಾಂಡ್ ಏನು ಹೇಳ್ತಾರೋ ಅದನ್ನೇ ಎಲ್ಲರಿಗೂ ಅವ್ರವ್ರದ್ದು ಹಕ್ಕಿದೆ ರೀ ತಪ್ಪೇನಿದೆ ಕೇಳೋದ್ರಲ್ಲಿ ಎಲ್ಲರೂ ಎಲ್ಲಾರು ಪ್ರಸ್ತುತ ಖಾಲಿ ಇಲ್ಲ ಬಟ್ ಕ್ಲೈಮ್ ಮಾಡೋದು ಅದು ಕರೆಕ್ಟ್ ಇದೆ ಮಾಡೋದು ತಪ್ಪಿಲ್ಲ ಈಗ ಅವ್ರವ್ರ ಜಾತಿ ಜನಾಂಗಗಳ ಪರವಾಗಿ ದಲಿತರಾಗಲಿ ಬ್ಯಾಕ್ವರ್ಡ್ಸ್ ಆಗಲಿ ಮೇಲ್ಜಾತಿಯವರಾಗಲಿ ಎಲ್ಲರೂ ಕೇಳುವಂಥ ಬಟ್ ಏನೇ ತೀರ್ಮಾನಗಳಾದ್ರೂ ಎ ಐ ಸಿ ಸಿ ಅಧ್ಯಕ್ಷರು ನಮ್ಮ ಖರ್ಗೆ ಸಾಹೇಬ್ ಇದ್ದಾರೆ ರಾಹುಲ್ ಗಾಂಧಿ ಸಾಹೇಬ್ ಇದ್ದಾರೆ ನಮ್ಮ ವೇಣುಗೋಪಾಲ್ ಸರ್ ಇದ್ದಾರೆ ಅವರು ತೀರ್ಮಾನ ಮಾಡ್ತಾರೆ ಮುಖ್ಯಮಂತ್ರಿಗಳ್ ಕುಡಿಸ್ಕೊಂಡು ಯಾವ ಥರ ಏನು ಮಾಡಬೇಕು ಅಂತ ಆಗಲಿ ಈ ರಾಜ್ಯದ ನಾಯಕತ್ವ ಆಗಲಿ ತೀರ್ಮಾನ ಆಗುವಂಥದ್ದು ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿಗೆ ಹೋಗಿರೋದು ಕೂಡ ಒಂದು ಇಂಟ್ರೆಸ್ಟಿಂಗ್ ಇದೆ ಯಾಕೆ ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿ ನಾನು ಹೋಗಿದ್ದೇವೆ ಅಲ್ಲ ಕಳೆದ ವಾರ ತಪ್ಪೇನೈತೆ ತಪ್ಪೇನೈತೆ ಕೃಷ್ಣ ನಮ್ಮ ನಮ್ ನಾಯ್ಕರು ಡಿ ಕೆ ಶಿವಕುಮಾರ್ ಅವರು ನಮ್ಮ ನಾಯ್ಕರು ನಾನು ಲಾಸ್ಟ್ ವೀಕ್ ಹೋಗಿದ್ದೆ ತಪ್ಪೇನಿದೆ ನಮ್ದು ಕೆಲಸಗಳು ಇರ್ತವೆ ನಮ್ಗೆ ಹೈಕಮಾಂಡ್ ಭೇಟಿ ಮಾಡ ನಂದಿ ಸುಸುಕಿಯಿಂದ ದಸರಾ ಮತ್ತು ದೀಪಾವಳಿ ಆಫರ್ ಅಳಿಯ ವಾಹನಕ್ಕೆ ಹತ್ತು ಸಾವಿರವರೆಗೆ ಎಕ್ಸ್ಚೇಂಜ್ ಬೋನಸ್ ಕಡಿಮೆ ಡೌನ್ ಪೇಮೆಂಟ್ ಕಡಿಮೆ ಬಡ್ಡಿ ದರ ಈಗಲೇ ಕರೆ ಮಾಡಿ ಡಬಲ್ ನೈನ್ ಜೀರೋ ಟೂ ಸಿಕ್ಸ್ ಸೆವೆನ್ ಟೂ ಫೈವ್ ಏಟ್ ನೈನ್ ಕೋಲಾರ ಮತ್ತು ಮುಳುಬಾಗಿಲು ನಂದಿ ಸುಜುಕಿ ನಿಮ್ಮ ವಿಶ್ವಾಸದ ಆಯ್ಕೆ ಇರ್ತವೆ ನಮ್ಮ ವೈಯಕ್ತಿಕ ಕೆಲಸಗಳು ಇರ್ತವೆ ಅದರಿಂದ ಯಾರು ಡೆಲ್ಲಿ ಹೋಗಬಾರ ಗೊತ್ತಿಲ್ಲ ರೀ ಅದೆಲ್ಲ ನಮ್ಮ ಮಠದಲ್ಲಿ ಮಾತಾಡ್ತಾರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ ಗೊತ್ತು ಏನ್ ತೀರ್ಮಾನ ಮಾಡೋದು ಏನು ಮಾತುಕತೆ ಆಗಿದೆ ಅಂತ ಅವ್ರನ್ನೇ ಕೇಳುವ ಸಿಎಂ ಬರುತ್ತಲ್ಲ ಸರ್ ಹೇಳ್ತಾ ದಲಿತ ಸಿಎಂ ಅಂತ ಕೇಳೋದ್ರಲ್ಲಿ ಏನ್ ತಪ್ಪಿದೆ ಹಕ್ಕು ಮಣ್ಣೆ ಮಾಡೋದ್ರಲ್ಲಿ ಏನ್ ತಪ್ಪಿದೆ ದಲಿತರು ಕೇಳಕ್ಕೂ ಹಕ್ಕಿದೆ ಎಲ್ರು ಕೇಳಕ್ಕೂ ಹಕ್ಕಿದೆ ಆಂತರಿಕ ಪ್ರಜಾಪ್ರಭುತ್ವ ಇರುವಂತ ಪಕ್ಷ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಮುಖ್ಯಮಂತ್ರಿ ಆಗ್ಬೇಕು ಅಂತ ಇನ್ನೊಂದು ಮತ್ತೊಂದು ಆಗ್ಬೇಕು ಅಂತ ಎಲ್ಲರಿಗೂ ಅವ್ರ ಹಕ್ಕನ್ನ ಪ್ರತಿಪಾದನೆ ಮಾಡುವಂಥದ್ದು ಆಂತರಿಕ ಪ್ರಜಾಪ್ರಭುತ್ವ ಕೊಟ್ಟಿರೋದು ಕಾಂಗ್ರೆಸ್ ಪಾರ್ಟಿ ನಮ್ದೇನು ನಾವು ಪಪ್ಪೆಟ್ಸ್ ಬಿ ಜೆ ಪಿ ಥರ ನಮ್ಮ ಪಕ್ಷ ಅಲ್ಲ ನಮ್ಮ ಪಿ ಜೆ ಪಿ ಆರ್ ಪಪ್ಪೆಟ್ಸ್ ಏನು ಹೇಳ್ತಾರೆ ಅದನ್ನ ಮಾಡೋದು ಬಟ್ ನಮ್ಮ ನಮ್ಮ ಪಕ್ಷದಲ್ಲಿ ನಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಕೆ ಜಿ ಮುನಿಯಪ್ಪ ಅವರು ನಮ್ಗೆ ಹೇಳಿರಲ್ವಾ ಸರಿ ಎಂ ಪಿ ಆಗಿದ್ರು ಎಂ ಎಲ್ ಎ ಆಗಿದ್ದಾರೆ ಮಂತ್ರಿ ಆಗಿದ್ದಾರೆ ಅವರು ಏನು ಕೇಳಬೇಕು ತಪ್ಪೇನ ಖಾಲಿ ಇಲ್ಲ ಅಂತ ನೀವೇ ಹೇಳ್ತೀರಾ ಖಾಲಿ ಇಲ್ಲ ಅನ್ನೋ ಸಂದರ್ಭದಲ್ಲಿ ಈ ಚರ್ಚೆ ಏನಕ್ಕೆ ಆಗ್ತಾ ಇಲ್ಲ ಆದವಾಗ ಅವ್ರು ಹೇಳ್ತಾ ಇರೋದು ಎಲ್ಲರೂ ಹೇಳ್ತಾ ಇರೋದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವ್ರು ತೆಗೆದು ನಮ್ಮ ಕೋರ್ಟ್ಗೆ ಅಂತ ಯಾರೂ ಕ್ಲೇಮ್ ಮಾಡ್ತಾ ಇಲ್ಲ ಯಾವ್ದಾದ್ರು ಸಂದರ್ಭ ಬಂದ್ರೆ ಅವಕಾಶ ಕೊಡಿ ಅಂತ ಕೇಳ್ತಾ ಸರ್ ಯಾರಿಗೆ ಹೈಕಮಾಂಡ್ ತೀರ್ಮಾನ ಮಾಡ್ತಾ ಇದ್ದಾರೆ ಸಿದ್ಧರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ಬೋದು ಯಾರೋ ಮುಖ್ಯಮಂತ್ರಿ ಆಗ್ಬೇಕಂತ ಈಗ ಮಾಡ್ತಿರ್ಮ ಬಲಗಾಯಿ ಬಂಟ್ಗೆ ಬಲಗಾಯಿ ಬಂಟ್ರು ಅಂತ ನೀವು ಕಾಂಗ್ರೆಸ್ ಪಕ್ಷದ ಬಲಗಾಯಿ ಬಂಟ್ರು ಜೊತೆ ಸಿದ್ದರಾಮಯ್ಯವ್ರಿಗೂ ಎಲ್ಲಾರ್ಗು ನಾನು ಸುಧಾಕರ್ ಸಿದ್ದರಾಮಯ್ಯವ್ರಿಗೂ ಬಲಗಾಯಿ ಬಂಟರು ಡಿ ಕೆ ಶಿವಕುಮಾರ್ ಅವ್ರಿಗೂ ಬಲಗಾಯಿ ಬಂಟರು ಮಾಡಿದ್ ಯಾರು ನಾನೇ ಹೇಳ್ತಾ ವರ್ ಲೀಡರ್ ಹೈಕಮಾಂಡ್ ನಿರ್ಧಾರ ಮಾಡ್ತಿದೆ ಯಾರ ಸಂದರ್ಭದಲ್ಲಿ ಯಾವ ತೀರ್ಮಾನ ಮಾಡಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡ್ತೀವಿ ಈಗ ನಾವೇನು ಹೇಳಕ್ಕಾಗ್ತಿದಾರೆ ಆಲ್ ಜೂನಿಯರ್ ಈ ಮುಖ್ಯಮಂತ್ರಿ ಸ್ಥಾನ ಬಗ್ಗೆ ಮಾತಾಡುವಂಥದ್ದು ನನಗೂ ಸುಧಾಕರ್ ಎಲ್ಲ ಅಷ್ಟು ವಯಸ್ಸೂ ಆಗಿಲ್ಲ ಅಷ್ಟು ಕೆಪಾಸಿಟಿನೂ ಬಂದಿಲ್ಲ ಹೊಸಬ್ರಿಗೆ ಸಚಿವ ಸ್ಥಾನಕ್ಕೆ ಹೊಸಬ್ರಿಗೆ ಅವಕಾಶ ಕೊಡಬೇಕು ಅನ್ನೋದು ಒಂದು ಚರ್ಚೆ ಆಗ್ತದೆ ಸುಮಾರು ಜನ ಕಾಯ್ತಾ ಇದ್ದಾರೆ ತಪ್ಪೇನಿಲ್ಲ ನಂಜೇಗೌಡರು ಓಪನ್ ಆಗಿ ಹೇಳಿದ್ದಾರೆ ಸರ್ ನಂಜೇಗೌಡ್ರಿಗೂ ಅಧಿಕಾರ ಇದೆ ನಂಜೇಗೌಡ್ರಿಗೂ ಅಧಿಕಾರ ಇದೆ ಕೇಳಲಿಕ್ಕೆ ಎಲ್ರಿಗೂ ಅಧಿಕಾರ ಇದೆ ಸೊ ಕೇಳ್ಬೋದು ಕೇಳೋದ್ರಲ್ಲಿ ತಪ್ಪೇನಿಲ್ಲ ನಂಜೇಗೌಡ್ರು ಆಲ್ಸೋ ನಮ್ಮ ಸೀನಿಯರು ತಾಲೂಕ್ ಪಂಚಾಯತಿ ಮೆಂಬರಿಂದ ಇಂದ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಅಧ್ಯಕ್ಷರಿಂದ ಬಹಳಷ್ಟು ಅಧಿಕಾರಗಳನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಅನುಭವಿಸಿದರೆ ಅವ್ರಿಗೂ ಕೇಳುವಂಥ ಎಲ್ಲ ಅರ್ಹತೆ ಇದೆ ಬಿಜೆಪಿಯವರಿಗೆ ನೋಡ್ರಿ ಕ್ರಾಂತಿ ಕಾಂತಿ ಬಿಜೆಪಿ ಅವರಲ್ಲಿ ನನ್ನ ಪ್ರಕಾರ ಅವ್ರಲ್ಲಿ ಕಾಂತಿ ಆಗ ಯತ್ನಾಳ್ ಅವ್ರನ್ನ ಕಿತ್ತಾಡ್ತಾರೆ ಯಾರು ವಿಜೇಂದ್ರ ವಿಜೇಂದ್ರ ಅಂತದ್ರು ಅಶೋಕ್ ಅವರ ಅಶೋಕ್ ಆಗ್ಬೇಕು ಅವ್ರದ್ದು ಫಸ್ಟ್ ಕ್ರಾಂತಿ ಅವ್ರದ್ದು ನಮ್ಮ ಕ್ರಾಂತಿ ಭ್ರಾಂತಿನ ಎರಡು ಹೌದು ಮುಂದಕ್ಕೆ ಹಾಕಿದ್ದೀವಿ ಆಮೇಲೆ ಮುಂದಕ್ಕೆ ಹಾಕಿದ್ವಿ ಇಲ್ಲಪ್ಪ ಹಂಗೇನೆ ಸಿಎಮ್ದು ನೋಡಿ ರಾಜ್ಯದ ಮುಖ್ಯಮಂತ್ರಿಗಳು ಹಲವಾರು ಕಡೆ ಅಪಾಯಿಂಟ್ಮೆಂಟ್ ಇರ್ತವೆ ಕೆಲವು ಸರಿ ರೀಸ್ಟ್ರಕ್ಚರ್ ಮಾಡ್ತಾ ಇರ್ತಾರೆ ಅದೇ ಥರ ಮುಂದಕ್ಕೆ ಹಾಕಿದ್ವಿ ಬರ್ತಾರೆ ಈ ವರ್ಷದಲ್ಲೇ ಬರ್ತಾರೆ ಬರ್ತಾರೆ ಈ ತಿಂಗಳಲ್ಲಿ ಬರ್ತಾರೆ ಇಲ್ಲ ಇಲ್ಲ ಯಾಕೆ

ನಮ್ಮಲ್ಲಿ ಬರ್ಡೇ ವೆಡ್ಡಿಂಗ್ ಸರಿ ಮಾರ್ ಟು ಬಿ ಬ್ರೈಟ್ ಟು ಬಿ ಗ್ರೂಮ್ ಟು ಬಿ ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು ಲೊಕೇಶನ್ ಕೋಲರ್ ಎಂಜಿ ರೋಡ್ ನಿಯರ್ ಆಕ್ಸಿಸ್ ಬ್ಯಾಂಕ್ ಅಪೋಸಿಟ್